I am fine ಅನ್ರಿ.
ವಾ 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 ವಾ, ಕ್ಯಾ ಬಾತ್ ಹೈ. ಇದು ನಮ್ಮ ಅತ್ತೆ ಅಂತಂದ್ರ ಅಲ್ಲ ಅತ್ತೆ?
ಎಲ್ಲ ನಿಮ್ಮಿಂದಲ್ಲಪ್ಪ.
ಆಹಾ, ಯಪ್ಪು. ಟೈಮ್ ನೋಡ್ರಿ, ಬರೋಬ್ಬರಿ ರಾತ್ರಿ ಹನ್ನೆರಡುವರೆ ಆಗೈತಿ. ರಾತ್ರಿನ ಆಗೈತಿ ಇದ, ಸುಳ್ಳಲ್ಲ. ನಮ್ ಶ್ವೇತಾ ಅವ್ರ್ ನೋಡ್ರಿ ಇಲ್ಲೇ ಬಟ್ರ್ ಏನೇ ಡೊನೇಟ್ ಹಿಡ್ಕೊಂಡ್ ನಿಂತಾಳ. Morning Sparshu.
Good morning ಹೆಂಗಂತೀರಿ? ಅಲ್ಲೇ ತಂಗಿಗಳು ಗುಡ್ ಮಾರ್ನಿಂಗ್ ಹೇಳು, ಅಲ್ಲೇ ಇರುದ.
ಹಾ.
ಅವಾಗ ಸ್ಕೂಲಿಗೆ ಹೋಗ್ಬಂದ್ಮೇಲೆ ಈಗ ಮನೆ ಬರ್ಬೇಕಾ?
ಹಾ. ಹಾ.
ಬಸ್ ಇಲ್ಲೇ ಬರ್ಬೇಕಾ?
ಓಕೆ.
ಗುಡ್ ಮಾರ್ನಿಂಗ್ ಎವ್ರಿವನ್ ಹೇಳ್ಬೇಕಾ?
ಓಕೆ ಓಕೆ ಓಕೆ, ಸಾಕ್ ಸಾಕ್ ಸಾಕ್, ಸಮಾಧಾನ.
ಹೊಟ್ಟೆ ಅದನ್ನ ಹೇಳ್ಬೇಕಾ?
ಈಗ ಈಗ ಎಲ್ಲಿ ಹೋಗೋದು? ಈಗ ಎಲ್ಲಿ ಹೋಗೋದು? ಈಗ ಎಲ್ಲಿ ಹೋಗೋದು? ಈಗ ಎಲ್ಲಿ ಹೋಗೋದು?
ತಂಗಿನ ಕರ್ಕೊಂಬರಾಕ.
ಏ, ತಂಗಿನ ಕರ್ಕೊಂಡೇವು, ಅಮ್ಮನೂ ಕರ್ಕೊಂಬರೋಣ.
ಅಮ್ಮನ.
ಸೊ ಆಲ್ ರೈಟ್ ನೋಡ್ರಿ, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿಂದ ವ್ಲಾಗ್ಗಳು ನಿಮಗೆ ಕಂಟಿನ್ಯೂ ಆಗಿ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತವೆ. ಯಾಕಂದ್ರೆ ನಾವು ಶ್ವೇತಾನ ಕರ್ಕೊಂಡ ಮತ್ತೆ ವಾಪಸ್ ಬೆಳಗಾವಿಗೆ ಬರತ್ತೀವಿ. ಅದ್ರ ಜೊತೆ ನಮ್ಮ ಪಾಪುನ ಸಂಸ್ಕೃತಿನೂ ಕರ್ಕೊಂಡ್ ಬರತ್ತೀವಿ. ನಮ್ಮ ಸ್ಪರ್ಶ ಅವರು ರಾಧಾ ಆಗಿದ್ರ. ಸೊ ಈ ಇಂಟ್ರೋ ಆದ್ಮೇಲೆ ಅವ್ರದ್ದು ಫೋಟೋ ಮತ್ತು ವಿಡಿಯೋಸ್ ಬರ್ತಾವ ನೋಡಿ. ಬಡ ಬಡ ಲೈಕ್ ಮಾಡ್ರಿ, ವಿಡಿಯೋನ ಎಂಡ್ ಮಟ್ಟ ನೋಡ್ರಿ, ಯಾಕಂದ್ರೆ ಭಾಳ ಭಾಳ ಸ್ಪೆಷಲ್ ಆಗತೈತಿ ಈ vlog. So let's get in. ಏ ಎಕ್ಸ್ಪ್ರೆಷನ್ ಕೊಯ್ನಿಕೆ.
Hi, welcome back to my YouTube channel Belagavi Chitte.
Sparshu, L ಬಂದ್ರಿ?
ಹ್ಮ್ ಊರಿಗೆ.
ಯಾವೂರಿಗೆ? ಹ್ಮ್ ಹ್ಮ್ ಬದಾಮಿಗೆ.
ಬಾದಾಮಿ.
ಏ ಹೌದು, ಇಲ್ಲಿ ಬಂದ್ ಕೂಡ್ಲೆ ಅವಾಗ ಅಂತ ಹೋಗ್ರಿ.
ನಂಗೆ.
ಅಭಿ, ನಿನ್ ಜೋಡಿ ಯಾರದಾರಲ್ಲೇ?
ಮಾಮ.
ಮತ್ತೆ ಯಾರದಾರ ನಿನ್ ಜೊತೆ? ಮಾಮ. ಹಾಯ್ ಮಾಮ, ಆರಾಮದ್ರಿ ವಿನಾಯಕ? ನೋಡ್ರಿ, ನಮ್ ವಿನಾಯಕ ಅವ್ರದ್ದು ಡ್ಯೂಟಿ ಮುಗ್ದಿತ್ತ ಆಲ್ಮೋಸ್ಟ್, ಅದಕ್ಕ ಅಲ್ಲಿ ಕರ್ಕೊಂಡ್ ಬಂದ್ವಿ ಬರಾಕತ್ತಿದ್ರ ಅಂತ ಅಂದ್ಕೂಡ್ಲೆ. ನಡ್ರಿ, ಈಗ ಬದಾಮಿ ಬಂದ್ಬಿಟ್ಟೇವಿ, ಹೋಗೋಣಂತ ಶ್ವೇತಾ ಕಡೆ. ನೋಡ್ರಿ, ಬಂದ್ ಕೂಡ್ಲೆ ನಮ್ ತಂಗಿಗಳನ್ನ ಭೇಟಿ ಆದೆ, ನಮ್ಮ ಅತ್ತಿರ್ನ ಭೇಟಿ ಆದೆ, ನಮ್ ವಿನಾಯಕ್ ಅವ್ರನ್ನಂತ್ರು ಅಲ್ಲೇ ಭೇಟಿ ಆಗಿದ್ದೆ. ಈಗ ಹೋಗಿ ನಮ್ಮ ಧರ್ಮ ಪತ್ನಿಯವ್ರನ್ನ ಭೇಟಿ ಆಗೋಣಂತ. ಯಾಕೆ ಅತ್ತಿ, ಆರಾಮದಿ?
ಆರಾಮದೀಪ, ನೀವು?
ನಾವು ಆರಾಮದೇ ನೋಡುವ. ತಂಗಿ, ನೀವ್ ಹೆಂಗದ್ರವ?
ಆರಾಮದೇವಣ್ಣ.
ಇಬ್ರು ಒಂದ ಧ್ವನಿ ಒಳಗ್ ಒಂದ ಸ್ವರದಾಗ ಹೇಳ್ತಾರ ಆರಾಮದೇವ್ರ ಅನ್ನ ಅಂತೇಳಿ. ಎಷ್ಟ್ ಚಂದ.
I am fine ಅನ್ರಿ.
ವಾ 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 ವಾ, ಕ್ಯಾ ಬಾತ್. ಇದು ನಮ್ಮ ಅತ್ತೆ ಅಂತಂದ್ರ ಅಲ್ಲ ಅತ್ತೆ?
ಎಲ್ಲ ನಿಮ್ಮಿಂದಲ್ಲಪ್ಪ.
ಆಹಾ, ಎಷ್ಟು ವರ್ಷ ಸಾಲಿ ಕಲ್ತಿ ಅದ್ನಾರ ಹೇಳ್ಬಿಡು ಒಲೆ ಅತ್ತ. ಹೊಳ್ಳಿ ಬಂದು ಕೇಳ್ತೇನೆ ತಡಿ, ನಾನು ಫಸ್ಟ್ ನಾನು ಹೆಂಡತಿನ ಭೇಟಿ ಬರ್ತೇನೆ. ನಡ್ರಿಪ್ಪ, ಹೋಗ್ಬರೋಣಂತ. ಮಮ್ಮರಿ ಆರಾಮ್ರಿ? ಹಾ ರೀ ಮಮ್ಮರಿ, ನಾವು ಆರಾಮ್ರಿ ಮಮ್ಮರಿ.
ನೋಡ್ರಿ ಮ್ಯಾಲೆ ಹೋಗಿ ನಮ್ಮ ಶ್ರೀಮತಿ ಅವ್ರನ್ನ ಭೇಟಿ ಆಗೋಣಂತ. ಎಕ್ಸೈಟ್ಮೆಂಟ್ ತಡ್ಕೊಳಕ್ ಆಗೋತ. ನನ್ನ ಮಗಳರ ಓಡಿ ಬಂದಾಳ ಮ್ಯಾಲೆ. ಯಪ್ಪು, ನಾನ ಪಿಕಪ್ ಮಾಡ್ಬೇಕಂದ್ರೆ ಇವ್ರಿಬ್ರು ಕೂಡಿ ಬಂದ್ ನನಗೆ ಪಿಕಪ್ ಮಾಡ್ಯಾರ.
ಅಲ್ಲೋಡಲ್ಲ ಅವ್ರ ತಂಗಿಗೆ.
ಹಾಯ್ ಸಂಸ್ಕೃತಿ, ಹಾಯ್ ಗುಬ್ರಾ, how are you ಬಂಗಾರು? ಚುನ್ ಚುನ್ ಟುನ್ ಟುನ್
ಚೊಣ್ಣ ನಿಂದ ಸಾಕ್ಸ್ ಹಾಕೊಂಡೈತದ.
ಅದನ್ನ
ಹ್ಮ್ ಹಂಗ್ ಮಾಡ್ಬಾರ್ದು.
ಆದ್ರೂ ಅಂತವು. ಹಾಯ್ ಟುನ್ ಟುನ್ ಆಟ ಆಡತ್ತಾಳ ಆಕಿ.
ಆಯ್ತು.
ಆರಾಮದೇ ಶ್ವೇತು?
ಹ್ಮ್ ನೀವು
ನಾವು ಆರಾಮದೇ ನೋಡ್ರಿ. ಹೆಂಗದ್ರಿ ಹಂಗದೆಲ್ಲ? ನೀವೇನ್ ದಪ್ಪಿಲ್ಲ ಸಣ್ಣ ಇಲ್ಲ?
ದಪ್ಪಾಗೇನಾದ್ರು?
ಇಲ್ಲಪ್ಪ, ಯಾ ಹೆಂಗಲ್ಲೇನು ಇಲ್ಲ. ನಿಮ್ಗೆ ಏನ್ರ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಈಗ ನಾನು ಸ್ವಲ್ಪ ನನ್ನ ಹೆಂಡತಿ ಜೋಡಿ ಪ್ರೈವೇಟ್ ಆಗಿ ಟೈಮ್ ತೆಗಿತೀನಿ, ಆಮೇಲೆ ನಿಮ್ಮ ಜೋಡಿ ಮತ್ತೆ ಸಿಗ್ತೇನಂತ.
ನಾವ್ ಸ್ಪರ್ಶ ಪಾಪುನ್ ಎತ್ಕೋತ ಅಂತ ಕೈ ಕೈ ಕೊಡ್ತೇನಿ.
ಹ್ಮ್ ಹ್ಮ್
ಪಾಪ ಭಾಳ ದಿನ ಆತ್, ಒಂದ್ ತಿಂಗಳ ಆತ. ನೆಟ್ಟ ಕುಂದ್ರಪ್ಪಿನಿ, ನೆಟ್ಟ ಕುಂದ್ರ. ಹಾ
ಅವು ತಂಗಿನ ಎತ್ಕೊಂಡ್ರಿ ಬಂಗಾರು.
ಸರಿ ಸರಿ.
ಕೈ ಬಿಡ್ಲಿ.
ಎಟ್ ಶಾನಿ ಅವ, ಎಟ್ ಜೀವ ತಂಗಿ ಮೇಲೆ.
ಹ್ಮ್ ನೋಡದು ಸುಮ್ ಕೂತೈತ್ ನೋಡಪ್ಪಿ. ನಮ್ಮ ಅಕ್ಕ ಬಂದಾಳ ಅಂತೈತದ.
ಉಮ್ಮ ಕೊಡು, ಉಮ್ಮ ಕೊಡು ತಂಗಿ.
Good girl.
ನಿನಗೆ ಎಷ್ಟು ಖುಷಿ ಆಗೈತವ ಸ್ಪರ್ಶ ನೋಡಿ?
ಹೌದು, ಮತ್ತ್ ಒಂದ್ ತಿಂಗಳಾಗಿತ್ತ
ಹ್ಮ್
ಸರಿ.
ಮಠ ಬಿಟ್ಟಿದ್ದಿದ್ದಿಲ್ಲ ಅಷ್ಟು.
ಹೌದು.
ಕೈ ಬಿಡ್ಲಿ. ಹ್ಮ್
ಹ್ಮ್ ಹ್ಮ್ ಡಾನ್ಸ್ ಡಾನ್ಸ್ ನುಲಿತಾಳ ಮಗಳ.
ಒಂದ್ ಓರಿ
ಶ್ವೇತಾ, ಏನ್ ಮಾಡಿ ನೀ ನನ್ನ ಮಗಳಿಗೆ ಕರೆಯ?
ಏನ್ ಮಾಡ್ಲಿ, ನೀವು ಒಂದ್ ತಿಂಗಳ ಆದ್ಮೇಲೆ ಬಂದಿರ್ಲ, ಅದಕ್ಕ ಆಕಿ ಹಂಗ್ ಮಾಡತ್ತಲ್ಲ.
ಆ ಹಾ
ಲೈಟ್ ಹಸ್ರಿ ಹೋಗ್ಬಿಡಪ್ಪ.
ಲೈಟ್ ಅಲ್ಲೋ, ನಾ ಅವ್ರಪ್ಪ ಹೌದನ್ನೋದನ್ನ ಗುರ್ತಾಡಿವಾಳಲ್ಲಕ್ಕಿ.
ಚಂದ ಐತದ ಚಿಂಟುಕ್ಲಿ.
ಏ ಚಿಂಟುಕ್ಲಿ, ಯಾಕ ಚಿಂಟುಕ್ಲಿ ನೋಡ್ರಿ ಈಕಿ ನನ್ನ ಗುರ್ತಾ ಹಿಡುವಾಳ. ನಾ ಎತ್ಕೊಂಡ್ರೆ ಹಿ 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 ಹಳೇ ಡಗ್ಗ ಟ್ರ್ಯಾಕ್ಟರ್ ಚಲೋದಂಗ್ ಮಾಡ್ತೈತಿ.
ಹಾಡ್ ಹೇಳ್ತಾವ ಈಗ.
ಹಾ, ಹಾಡ್ ಹೇಳಕ್ ಕಲ್ತಾಳ ನಿನ್ ಮಗಳ? ಹೂವ
ಶುನು ಹಾಡ್ ಹೇಳಪ್ಪಿ, ಒಂದ ಹಾಡ್ ಹೇಳ.
ನನ್ನ ಮಗಳು ಭಾಳ ಶಾಣೆ ಐತ್ವಾ. ಇದು ನನ್ನ ಮಗಳಲ್ಲ, ಸ್ಪರ್ಶ ಅಷ್ಟ ನನ್ನ ಮಗಳ.
ಹ್ಮ್
ಇದು ಸುಳ್ ಸುಳ್ಳ ಅಂತೈತದ.
ಕೆಮ್ಮು ಗತೆ ಆಗ್ತೈತಿ.
ಏನಾಗೈತೆ ಅನ್ಬೇಕ. ನೋಡ್ರಿ ಲೇ ನಮ್ ನೋಡ್ರಿ ಲೇ ನಮ್ ಸ್ಪರ್ಶ ಅವರು ಅವ್ರ ಮಮ್ಮಿಗೆ ಎ ಬಿ ಸಿ ಡಿ ಹೇಳ್ಕೊಡದ. ಶ್ವೇತಾ, ನಿಂಗ್ ಬರ್ತಿತ್ತಾನೆ ಎ ಬಿ ಸಿ ಡಿ ಇದ್ಕೊ ಮೊದ್ಲ? ಹ್ಮ್ ನನ್ ಮಗಳು ಹೇಳ್ಕೊಟ್ಟಿಂದ ಗೊತ್ತಾತ್ ನಿಂಗ. ಅವೇ ನಿಂಗೂ ಎ ಬಿ ಸಿ ಡಿ ಬರ್ಲಿಲ್ಲ ಅಂದ್ರೆ ಕಲ್ಕೊ, ನನ್ ಮಗಳು ಹೇಳ್ಕೊಡ್ತಾವಳ.
ಹ್ಮ್ ಅಲ್ಲಿ ಕುಂದ್ರಾಕ್ ಬಿಡುವ ಇಲ್ಲ, ಕುಂದ್ರ ಕುಂದ್ರ.
ಹಾ, ಈಗ ಕರ್ಕೊಂಡೇನಿ, ಈಗ ನನ್ ಮಗಳ ಶಾಂತ ಆಗ್ಯಾಳ.
ಈ ಅಜ್ಜಿ
ಶ್ವೇತಾ, ಹಂಗ ಹೆಂಗ್ ಶಾಂತ ಆದ್ಲ?
ಈಗ ಈಗ
ಆ ಅಪ್ ಅಪ್ಪನ ವಾಸನೆ ಬಡಿತಿ ಈಗ ಆಕಿಗೆ. ನಮ್ ಸ್ಪರ್ಶ ನೋಡ್ರಿ ಮಾತಾಡ್ಸ ಕೊಡವಳ. ಏನ್ ಮಾ ಶ್ವೇತಾ, ಊಟ ಗೀಟ ಆತನ?
ಊಟ ಗೀಟ ಎಲ್ಲ ಆತ್ ನೋಡ್ರಿ.
ಈ ಸಂಸ್ಕೃತಿ ಕಾಲೇಜ್ ದೊಡ್ಡದಾಗೈತಲ್ಲ. ಹಾ,
ಇಲ್ಲ ಐತೆ ಅವ್ರ ಅಜ್ಜ ಅಜ್ಜಿ ಕಡೆ ಜಾಗರಣೆ.
ಸಂಸ್ಕೃತಿ ಅವ್ರ ಅಜ್ಜ ಅಜ್ಜಿ ಜೋಡಿ ಜಾಗರಣೆ ಮಾಡ್ಸತ್ತಾಳ. ಅಜ್ಜಿ ಮಕ್ಕೊಂಡ ಆಲ್ಮೋಸ್ಟ್. ನಮ್ ಸ್ಪರ್ಶ ಅವರು ಅವ್ರ ಮಮ್ಮ ಕಡೆ ಬಂದ ಬಂದಾರ ಇವತ್ತು.
ಹ್ಮ್ ಅಲ್ಲಿ ಹೆಂಗ್ ಬಿಟ್ಟಿದ್ಯಪ್ಪಿ ನನ್ನ, ಹೆಂಗ್ ಬಿಟ್ಟಿದ್ದಿ?
ಭಾಳ ದಿವಸ ಆತಲ್ಲ.
ಹೆಂಗ್ ಮಾಡುದು? ಖುಷಿ ಆಗ್ಬಿಟ್ಟೈತೆ ಆಕಿಗೆ ಇವತ್ತು.
ಹ್ಮ್ ಅವ ವಿನಾಯಕ್ ಎದ್ದು ಬರ್ಬೇಕು ನೋಡಿ, ಏನಾತ್ ಮ್ಯಾಲಂತೆ.
ಹ್ಮ್
ಬೀಳ್ತಿ ಬೀಳ್ತಿ ಸೋನು.
ಹೆಜ್ಜೆ ಏನ್ ಇದು?
ಹ್ಮ್
ಆ ಇದ್ರಾಗ ಆಡ್ತಾರಲ್ಲ ಮೊಹರಂನ್ಯಾಗ.
ಹ್ಮ್ ಈಕೆ ನೋಡ್ರಿ, ಈಕೆ ಸೈಕಲ್ ಸ್ವಿಮ್ಮಿಂಗು ಎಲ್ಲ ಕುಡಿಸ ಹೊಡ್ಯಾಕತ್ತಾಳ ಈಕಿ.
ಅಪ್ಪಿ ಹಾಡ್ ಹೇಳ ತಡಿಯ, ಹಾಡ್ ಹೇಳ್ತಂತಡ್ರಿ ಆಕಿ.
ರಿಮಿಕ್ಸ್ ಇಕ್ಕಿದ ಆಕಿ.
ಹ್ಮ್ ಸರಿ ಸುಮ್ ಸುಮ್ ಏ
ಸಂಗ್ಯಾ गेंडा तुका प्यारा संस्कृत
ಹಾಡ್ ಹೇಳಪ್ಪಿ, ಒಂದು ಹಾಡ್ ಹೇಳ ಹೇಳ
गेंडों का प्यारा ಅಂತಾರಕ್ಕೆ
ತಡಿ ಅಂತ ತಡಿ.
ಟೈಮ್ ನೋಡ್ರಿ, ಬರೋಬ್ಬರಿ ರಾತ್ರಿ ಹನ್ನೆರಡುವರೆ ಆಗೈತಿ. ರಾತ್ರಿನ ಆಗೈತಿ ಇದ, ಸುಳ್ಳಲ್ಲ. ನಮ್ ಶ್ವೇತಾ ಅವ್ರ್ ನೋಡ್ರಿ ಇಲ್ಲೇ ಬಟ್ರ್ ಏನೇ ಡೊನೇಟ್ ಹಿಡ್ಕೊಂಡ್ ನಿಂತಾಳ, ನಮ್ ಪವಿತ್ರ ಮೊಬೈಲ್ ಹಿಡ್ಕೊಂಡ್ ನಿಂತಾಳ, ನಮ್ ವಿನಾಯಕ್ ಅವ್ರ ಚಿಪ್ಸ್ ಹಿಡ್ಕೊಂಡ್ ನಿಂತಾರ. ಹಸುವಾಗೈತೆ ಎಲ್ಲಾರ್ಗು. ಯಾಕಂತಂದ್ರ ಹೇಳಕ್ ಆಗಂಗಿಲ್ಲ ಅದು ವಿಷಯ. ಅಂತ ವಿಷಯ ಸಲುವಾಗಿ ನಾವ್ ಎದ್ವಿ. ಎದ್ದಾದ್ಮೇಲೆ ಏನೇನಾತ್ರಿ ಶ್ವೇತಾ ಅವ್ರ?
ಯಪ್ಪ, ನೀ ಎಲ್ಲ ನಿನ್ ಮಗಳದ ಮರ ಕಿರಿಕಿರಿ.
ಆಕಿ ಲಘು ಮಕ್ಕೊಳಂಗಿಲ್ಲ, ನಾವು ರಾತ್ರಿ ನಮ್ದು ಇದೇ ಇರ್ತೈತಿ.
ಹ್ಮ್ ಅದ್ರ ಸಲುವಾಗಿ, ಮಗಳ ಸಲುವಾಗಿ ಈಗ ನಾವು ಆಕಿನ ಮಲಗಿಸಿ ಬಂದ್ ನಾವು ಚಿಪ್ಸ್ ತಿನ್ನತ್ತೀವಿ. ಬರ್ರಿ ಚಿಪ್ಸ್ ಪಾರ್ಟಿ ಮಾಡೋಣಂತ. ಬ್ರಹ್ಮೇಂದ್ರ
ಹಿಂಗ್ ಮಾಡು. ಎಲ್ಲ ಹಿಂಗ್ ಹಿಂಗ್ ಮಾಡ್ಬೇಕ ಹಿಂಗ್ ಖುಷಿ.
ಏನ್ ಮಾಡೋದಿ? ಡಿಲೀಟ್ ಮಾಡೋದಿ? ಡಿಲೀಟ್ ನನ್ ಡಿಲೀಟ್ ಹೆಂಗ್ ಮಾಡೋದಿ?
The next day.
Good morning Shwetu.
Very good morning. ತಡ್ರಿ, ಫಸ್ಟ್ ಹೊರಗೆ ಬರ್ತೇನೆ. ಮತ್ತೆ ಈಗ ಮನ್ಗೇಶ್ ಎದ್ಲಂದ.
ಹಾ ಹಾ
ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡಾಕತ್ತೇನೆ. ಆ್ಯಕ್ಚುಲಿ ಇದನ್ನ ಕಂಟಿನ್ಯೂ ಆಗಿ ನಿನ್ನೆ ವ್ಲಾಗ್ ಒಳಗೆ ತೋರ್ಸಾಕತ್ತೇನೆ. ಯಾಕಂದ್ರೆ ನಿನ್ನೆ ಇವ್ರು ಏನೂ ವ್ಲಾಗನ್ನ ತೊಗೊಂಡ್ ಬಂದಿಲ್ಲ.
ಹ್ಮ್
ಮತ್ತು ಭಾಳ ಜನ ಕೇಳಾಕತ್ತಿದ್ರಿ, ಡೈಲಿ ವ್ಲಾಗನ್ನ ಹಾಕ್ರಿ ಹಾಕ್ರಿ ಅಂತ ಹೇಳಿ. ನಾನು ಇಲ್ಲೇ ಇವ್ರು ಅಲ್ಲೇ, ಹಿಂಗಾಗಿ ವ್ಲಾಗನ್ನ ತಗೊಳಕ್ ಆಗಿರ್ಲಿಲ್ಲ.
ಹೌದು. ಹ್ಮ್
ಸೊ ಇನ್ನು ಮುಂದಿಂದ ಕಂಟಿನ್ಯೂ ಆಗಿ ವ್ಲಾಗ್ಗಳು ಬರ್ತಾ ಇರ್ತಾವೆ, ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಜೊತೆ.
ಹ್ಮ್
ಸೊ ನೋಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನಡ್ರಿಪ್ಪ ತರ್ಸರಂತ. ನಿನ್ನೆ ಹಂಗ ಆರಾಮ ಟಿ ಶರ್ಟ್ನಾಗ ಇದ್ದಿ, ಈಗ ಜಾಕೆಟ್ ಹಾಕೊಂಡ್ ಕಾಲಾಗ ಶೂಸ್ ಹಾಕೊಂಡ್ ಚಪ್ಪಲ್ ಹಾಕೊಂಡ್ ಯಾಕೆ ನಿಂತಿ ಇಷ್ಟ ಬೆಚ್ಚಗಾಗಿ?
ಇಲ್ಲ, ಚಪ್ಪಲ್ ಅಂತೂ ಹಾಕೊಂಡಿರ್ತೀನಿ, ಜಾಕೆಟ್ ಹಾಕೊಂಡಿರ್ತಿದ್ದಿಲ್ಲ.
ಹ್ಮ್
ಡೈಲಿ ಬಿಸಿಲು ಇರ್ತಿತ್ತ ಫುಲ್.
ಹ್ಮ್
ಇಲ್ಲಿ ಒಳಗೆ ರೂಮ್ನಾಗ ಅದು ಕೂತ್ರೆ ಭಾಳ ಸೆಕೆ ಆಕಿತ್ತ. ಇವತ್ತು ಯಾಕೋ ಫುಲ್ ತಂಪು ಹಿಡಿದ್ ಬಿಟ್ಟೈತಿ. ಹೊರಗೆ ಕ್ಲೈಮೇಟು ಭಾಳ ಡಲ್ ಐತಿ.
ಹ್ಮ್
ಮತ್ತು ನಂಗೆ ತಂಪಾದ್ರ ಪಾಪುಗೂ ತಂಪು ಆಕೈತಿ ಅಂತ ಹೇಳಿ ಜಾಕೆಟ್ ಹಾಕೊಂಡೆ.
ಹೌದಾ? ಓಕೆ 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 ಬರ್ರಿ ಬರ್ರಿ. ಹಂಗಿತ್ತಂದ್ರ ಕುಂದ್ರ ಬರ್ರಿ ನಮ್ ಜೋಡಿ ಒಂಚೂರು ಮಾತುಕತೆ ಮಾಡೋಣ ಅಂತ ಹಂಗ.
ಬ್ಯಾಡ, ನೀವು ಕೂತ್ರೆ ಕೆಲಸ ಆಗ್ತಿಲ್ಲ. ನಾ ಈಗ ಮಕ್ಕೊಳ್ಳೋ ಟೈಮ್ ಆತ್ ನಂದ, ಮಕ್ಕೋತೇನೆ.
Good night.
Good night.
ನನ್ ತಲೆಗೆ ಇರ್ತೈತಿ, ಇದಕ್ಕೆ ಹೋಗ್ಬೇಕು, ಊರಿಗೆ ಹದ್ದಿತ್ತಿ ಹೋಗ್ಬೇಕ, ಗುಡ್ಡ ಐತಿ ಹೋಗ್ಬೇಕ, ಕ್ಯಾಮ್ರಾ ಐತಿ ಹಳಸ್ಕೋಬೇಕು, ವಿಡಿಯೋ ಮಾಡ್ಬೇಕು. ನಾ ವರ್ಷ ತಂಗಿ ಊರಿಗೆ ಹೋಗ್ಬೇಕ, ನಮ್ಮ ಮಾವ ಸೊಸಿ ಬರ್ತಾಳ.
ಮಸ್ತ್ ಐತಿ ಇದು. ಬಂದನೋ ಬಂದನೋ ವರ್ಜಿನ್ ಮಾವ ಬಂದನೋ ಬಂದಳೋ ಬಂದಳೋ ಸೊಸಿ ಏನಿದು ಹೆಂಗ?
ಹ್ಮ್. ಬಂದಲ ಬಂದಲ್ ಸುದಿ, ನಮ್ಮ ಮಾವ ಸೊಸಿದು ಬೊಕ್ಕಲ್ಲ, ನನ್ ತಲೆ ಕೆಟ್ಟಿತ್ತಿ, ನಂದ ತಲೆ ಕೆಟ್ಟಿತ್ತಿ.
ಕೃಷ್ಣ ಜನ್ಮಾಷ್ಟಮಿ ಇತ್ತಂತ ಹೇಳಿ ಅಲ್ಲಿ ಕೃಷ್ಣನ ಗುಡಿ ಒಳಗ ಪ್ರಸಾದ ಇಟ್ಟಿದ್ರಂತ. ಹಾಗಾಗಿ ನಾನು, ಶ್ವೇತಾ, ನಮ್ಮ ಸ್ಪರ್ಶ, ನಮ್ಮ ಅತ್ತಿ ಎಲ್ಲಾರು ಪ್ರಸಾದ ತಗೊಳಕ ಹೋಗಿದ್ವಿ. ದರ್ಶನ ತಗೊಂಡು ಪ್ರಸಾದ ತಗೊಂಡು ಬಂದ್ವಿ. ಪ್ರಸಾದ ಅಂತೂ ಅದ್ಭುತವಾಗಿತ್ತು ನೋಡ್ರಿ. ಹೆಂಗೈತ್ ಪ್ರಸಾದ? ಆತೂಟ ನಡ್ರಿ ಹೋಗೋಣ ಮನೆ ಕಡೆ.
ಅಲ್ಲಿನ ಜಂಪಿಂಗ್ ಜಂಪಿಂಗ್ ಬಲೂನ್ ಎಲ್ಲ ಐತ್ ಬರ್ರಿ. ಅಪ್ಪಿ ಮುಂದ್ ಬಾ. ಶೋನು ಅವು ಬಾಳ ರಿಸ್ಕ್. ಅಪ್ಪಿ ಈ ಕಡೆ ಬಾ.
ಅಲ್ಲಿ ಆ ಕಡೆ ಸೈಡ್ ಆಡಿ, ಇಲ್ಲಿ ತಗ ಊಟದಲ್ಲಿ ಆಡ್ಬೇಡ.
ಇದು ಬಾಳ ರಿಸ್ಕ್.
ಹೌದು, ಯಾವಾರ ಹುಡುಗರು ತಪ್ಪಿ ಬೇರೆದ್ರ ಮೇಲೆ ಬಿದ್ದು ಅಂದ್ರೆ ಮುಗ್ದ ಹೋತ, ಪಚಲ್ ಅಂತವ್. ಶ್ವೇತಾ, ಏನ ಸ್ಪರ್ಶನ ಎತ್ಕೊಂಡ್ಬಿಟ್ಟಿಲ್ಲ ಇವತ್ತ?
ಓರಿ ಬಾಳ ದಿನ ಆತ ಅಂದ್ಕೂಡ್ಲೆ ಎತ್ಕೊಂಡೇನ್ ಪಾಪ.
ಹಾ
ಬರೇ ಅದ್ ಪಾಪು ಇತ್ತಂದ್ರ ಈಕಿನ ಎತ್ಕೊಳಕ್ ಆಗಂಗಿಲ್ಲ. ನಿನ್ನೇನಂದ್ಲ, ಮಕ್ಕೊಳಕತ್ತಿದ್ನಲ್ಲ, ಪಾಪಿ ಪಾಪುನ್ ಮನ್ಗಿಸಿ ನೀ ನನ್ ಕೈ ಮೇಲೆ ಮಕ್ಕೊಳು ಅಂತಿ ಅಂತಂದ್ನ್ಯಾ.
ಹಾ ಹ್ಮ್ ಹ್ಮ್
ಬ್ಯಾಡಮ್ಮ, ನಾ ಈಗ ದೊಡ್ಡಕ್ಕಾಗೇನಿ, ಪಾಪುನ್ ನಿನ್ ಕೈ ಮೇಲೆ ಮನ್ಗಿಸ್ಕೊ ಅಂತ.
ಹ್ಮ್ ಹಾ, ಆಕೆ ಅಪ್ಪನ ಜೋಡಿ ಮಕ್ಕೋತಾಳಲ್ಲ ಅಪ್ಪಿ?
ಚೆನ್ನಾಗೈತ್ ಪಾಪ.
Good girl.
ನಮ್ ಸ್ಪರ್ಶಾಗ ನಾನು ತಲೆ ಬಾಚ್ಬೇಕು ಅನ್ನೋದು ಆಸೆ, ಬಟ್ ಅಕ್ಕಿ ಇತ್ತಿತ್ಲಾಗ ಅಂದ್ರ ಈಗ ಬಂದ ಊರಿದ್ದ ಬಂದಾಗಿಂದ ನನ್ನ ಕಡೆ ತಲೆನ ಬಾಚಿಸ್ಕೋವಲ್ಲ, ದಡ್ಡ ಬಿದ್ದು ಬಿಟ್ಟೈತೆ ಅಕ್ಕಿಗೆ ಅವ್ರ ಅಪ್ಪಗ. ಅವ್ರ ಅಪ್ಪಗ ಅಕ್ಕಿ ತಲೆ ಬಾಚ್ದಾಗ ಸಮಾಧಾನ, ಸ್ಪರ್ಶಾಗ ಅವ್ರ ಅಪ್ಪನ ಕಡೆ ತಲೆ ಬಾಚಿಸ್ಕೊಂಡಾಗ ಸಮಾಧಾನ.
ಹ್ಮ್
ಹೌದಿಲ್ಲಪ್ಪಿ? ನನ್ನ ಕಡೆ ಬಾಚಿಸ್ಕೊಳಂಗಿಲ್ಲ ನೀನ?
ಸ್ವಲ್ಪ ಒರಟಾಗ್ಯಾಳ ಹುಡುಗಿ.
ಯಾಕ ರಫ್ ಆ್ಯಂಡ್ ಟಫ್ ಆಗ್ಯಾವ ನಿಮ್ಮಂಗ. ಖರೆ ಏನೇ ಶಾನೆ ಆಗೈತಿ ನಂಗ ಅದ ಕೆಟ್ಟ ಅನಸ್ ನಿನ್ನೆ.
ಕರೆ ಶಾನೆ ಆಗೈತಿ, ಶಾನೆ ಆಗೈತಿ.
ನಾ ದೊಡ್ಡಕ್ಕೆಗಿನಮ್ಮ ಈಗ ನೀ ತಂಗಿನ ಕೈ ಮೇಲೆ ಕರ್ಕೊಂಡ್ ಮಕ್ಕೋ ಅಂದ್ ಕೂಡ್ಲೆ.
ಆಮೇಲೆ ಮತ್ತೇನಂತ ಗುರ್ತೈತಿಲ್ಲ ನಿನಗಕ್ಕಿ?
ಹ್ಮ್ ಏನ?
ಮತ್ತೇನಂತ ಗುರ್ತೈತಿಲ್ಲ? ನಾ ಈಗ ಒಬ್ಬಾಕೆ ಊಟ ಮಾಡ್ತೇನೆ ಅಂತಂತಾಳ.
ಹಾ, ಒಬ್ಬಾಕೆ ಊಟ ಮಾಡ್ತೇನಂತೈತಿ. ನಮ್ ಬಂಗಾರ ಶಾನೆ ಆಗೈತಿ, ಅಕ್ಕ ಆಗೈತಲ್ಲ ಇದೀಗ ಪಾಪ.
ಹ್ಮ್ ಹೌದು, ಪ್ರಮೋಷನ್ ಆಗೈತಿ ಅಕ್ಕಂದ.
ಹೌದಿಲ್ಲಪ್ಪು? ಅಕ್ಕ ಆಗ್ಯಲ್ಲಿ ಶಾನೆ ಆಕಿ.
ತಾನೇ ಊಟ ಮಾಡಕ್ ಕಲ್ತಾಳ ಕರೆ.
ಹ್ಮ್ ಮತ್ ಫುಲ್ ಪ್ಯಾಂಟ್ ಟಿ ಶರ್ಟ್ ಹಾಕೋತೈತಿ,
ಹಾ, ಮೊದ್ಲು ಬರೇ ಬತ್ಲೆ ಇರ್ತಿತ್ತ.
ಈಗ ಚಡ್ಡಿ ಅಂಗಿ ಹಾಕೋತೈತಿ.
ಹ್ಮ್, ನಡ್ರಿ ಹೋಗೋಣ.
ಹ್ಮ್
ನೋಡ್ರಿ ನಮ್ ಸಂಸ್ಕೃತಿ ಸುಮ್ಮ ಆಟ ಆಡಕತ್ತಾಳ ಇವತ್ತ, ಅಪ್ಪ ಬಂದಾನ ಅಂತೇಳಿ. ಈ ವಿನಾಯಕಂದ ಕರೆನ ಬಾಳ ಕಿರಿಕಿರಿ ಆಗ್ಬಿಟ್ಟೈತ್ ನಮಗ. ಎಷ್ಟ್ ದಿವಸ ಏನೂ ತೋರ್ಸಿದ್ದಿಲ್ಲ ನಾವ ಕಿರಿಕಿರಿ ಮಾಡೋದ, ಈಗ ತೋರ್ಸಾಕತ್ ಬಿಟ್ಟೇವ್ ನಾವು. ಈಗ ನಮ್ ಸಂಸ್ಕೃತಿ ಹಾಡಂತ.
ಅಪ್ಪಿ ಹಾಡತೈತೆ ಅಂತ ಅಂದಿ ಅಲ್ಲಿ.
ಹ್ಮ್ ಹ್ಮ್ ಹೌದು. ಹಾ, ಈ ಹಾಡು ಎಷ್ಟ್ ಮಂದಿ ಗುರ್ತಾತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರು ಕರೆಕ್ಟ್ ಯಾರು ಕರೆಕ್ಟ್ ಆಗಿ ಕಮೆಂಟ್ ಮಾಡ್ತೀರಿ ಅವ್ರಿಗೆ ನಮ್ಮ ಸ್ಪರ್ಶ ಕಡೆಯಿಂದ, ಸಂಸ್ಕೃತಿ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ಕೊಡ್ತೇವೆ. ಸೊ ಪಟ ಪಟ ಕಮೆಂಟ್ ಮಾಡಿ ಹೇಳ್ರಿ ಯಾವ ಸಾಂಗ್ ಅದ ಅಂತೇಳಿ. ಒಂದ್ ಲೈನ್ ಅಂದ್ರೆ ನಾಲ್ಕು ಲೈನ್ ಅಂದ್ಬಿಟ್ಲಕ್ಕೆ.
ನೋಡಲ್ಲ ಮತ್ತೆ.
ಓಕೆ, ಯಾರು ಗೆಸ್ ಮಾಡ್ತೀರ ಅವ್ರಿಗೆ ಒಂದ್ ಲಕ್ಷ ಒಂದ್ ರೂಪಾಯಿ ಬಹುಮಾನ.
ನಾವ್ ಗೆಸ್ ಮಾಡ್ತೀವ ಅಣ್ಣ,
ಬಂದರು ಬಂದರು ಮಾವ ಬಂದರು
ಮಾಡ್ಲಾ? ಯಾ
ಕೊಡ್ಬೇಕ್ ಮತ್ತ.
ಓಡಿ
ಹಾ ಹಾ ಕೊಡ್ತೇನೆ.
ಆಯ್ತಾ?
ನಮ್ಮ
ಹೇಳಿ ನೋಡೋಣ ಯಾವ ಸಾಂಗ್ ಅದ.
ಗೊತ್ತಿಲ್ಲ ಅಣ್ಣ.
ಏನ ಉಂಡ ಬೇಡ ಕೊತ್ತ ಬಾರ ಬಾರ ಗುಬ್ಬಚ್ಚಿ ಸೋನು ಮಾರಿ ಗುಬ್ಬಚ್ಚಿ ಬಾರ ಬಾರ ಗುಬ್ಬಚ್ಚಿ ಮಾರಿ.
ಈಕಿ ಹಿಂಗಂತಾಳ, ಸುಮ್ಮನೆ ಕೆಂಪಕ್ಕ ಅಂತಾಳ ಆಕಿ. ಚಲ್ ಚಲ್ ಬಾರ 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 ಸುಮ್ಮರಿ.
ಇವರಿಬ್ರು ಕೂಡಿ ಯಾಕೆ ಮಲಗಸಾತಾರೋ ಏನ್ ಆಕಿ ಹುಚ್ಚಿಡ್ಸಾತಾರೋ ಅನ್ನೋದ ಗುರ್ತಾಗವತ್ ನನಗ.
ನೋಡ್ರಿ, ಹನ್ನೊಂದುವರೆ ಬಂದೈತಿ ಟೈಮ್.
ಹಾ ಹಾ ಹೌದಾ?
ನಮ್ಮ ಪಾಪುಗ ಈಗ ಬೆಳಗಾಗೈತಿ. ಅವ್ರ ಅಪ್ಪನ ಜೊತೆ ಎಷ್ಟ್ ಚಂದ ಆಟ ಆಡಕತ್ತ.
ಹಾ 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 ಮತ್ತ ಏನೇನ್ ಮಾಡಿದ್ರಿ ನೀವು ಮುಂಜಾನಿಂದ? ಹಾ, ಪಾಟಿ ಮಾಡಿದ್ರಿ, ಮತ್ ಪಾಟಿ, ಮತ್ ಪಾಟಿ. ಹಾ, ಬರೇ ಪಾಟಿನೇ ಮಾಡಿದ್ರಿ? ಶೀ ಅದು ಶೂ ಮಾಡ್ಲಿಲ್ಲ? <laughs> ದುಡ್ಡುನು ಕುಡ್ದಿರಿ. ಹಾ, ಮತ್ತ ಮತ್ತೇನ್ ಮಾಡಿದ್ರಿ? ಅಭ್ಯಾಸ ಮಾಡಿದ್ರಿ? ಏ ಇಲ್ಲೇನು? ಹ್ಮ್ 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 ಈಚೆ ಕಡೆಯಿಂದ ತಗೋ, ಏನ್ ಭಾರಿ ಕಾಣತತ್ ನೋಡೋದು. ಜೊಲ್ ಬೀಳ್ತೈತ್ ನೋಡ ಈಗ,
ಗೋಡ್ ನಿಂತೈತಿ.
ಜೊಲ್ ಬೀಳ್ತೈತ್ ನೋಡ ನನ್ ಬಾಯಾಗ ಇನ್ನೊಂದ್ ಸ್ವಲ್ಪ ಹೊತ್ನಾಗ ಚಿಲುಕ್ ಅಂತೇಳಿ.